ವಿದ್ಯಾರ್ಥಿಗಳೇ, ಇವತ್ತು ನಾವು ನಮ್ಮ ರಾಜ್ಯದ ರಾಜಕೀಯ ಮತ್ತು ಚುನಾವಣೆಯ ಬಗ್ಗೆ ನಿಮ್ಮನ್ನು ಪ್ರಶ್ನೆ ಕೇಳುತ್ತೇನೆ. ಹಾಗಾದರೆ ವಿದ್ಯಾರ್ಥಿಗಳೇ, ನಮ್ಮ ಭಾರತ ದೇಶವು ಇಪ್ಪತ್ತೆಂಟು ರಾಜ್ಯಗಳು ಹೊಂದಿವ, ಅದರಲ್ಲೂ ವಿಶೇಷವಾಗಿ ನಮ್ಮ ಕರ್ನಾಟಕ ಪ್ರಮುಖವಾಗಿತ್ತು. ಹಾಗಾದರೆ ವಿದ್ಯಾರ್ಥಿಗಳೇ, ನಮ್ಮ ರಾಜ್ಯ ಯಾವುದು?
ನಮ್ಮ ರಾಜ್ಯ ಕರ್ನಾಟಕ.
ಲಾಸ್ಟ್, ನಮ್ಮ ರಾಜ್ಯದಲ್ಲಿ ವಿಧಾನಸಭಾ ಕ್ಷೇತ್ರಗಳು ಎಷ್ಟು? ವಿಧಾನಸಭಾ ಈಗ ನಾವು ಶಾಸಕರ ಆಯ್ಕೆ ಮಾಡ್ತೇವಲ್ಲ, ಈಗ taluk level M L A ಅವು ಕ್ಷೇತ್ರಗಳು ಎಷ್ಟು ಅವ? ಮೇಡಮ್, ಈಗ ನಾವು ಶಾಸಕರ ಆಯ್ಕೆ ಮಾಡ್ತೀವಲ್ರಿ, ಈಗ ಹೋದ ಹಿಂದಿನ ಚುನಾವಣೆಯಲ್ಲಿ ಎಷ್ಟು ಕ್ಷೇತ್ರಗಳಿಗೆ ನಾವು ಆಯ್ಕೆ ಇದು ಮಾಡಿದ್ವಿ ನೀವು? ಹಾಂ, ಎಷ್ಟು ಕ್ವಶನ್? ವಿಧಾನಸಭೆಯ ಕ್ಷೇತ್ರಗಳು ಎಷ್ಟು ಕರ್ನಾಟಕದಲ್ಲಿ?
ಎರಡು ನೂರ ಇಪ್ಪತ್ನಾಲ್ಕು.
ಸರಿಯಾದ. ಹಿಂಗಾದ್ರೆ ಹೆಂಗ್ರಿ, ಎಮ್ ಎಲ್ ಎ ಆಯ್ಕೆ ಮಾಡಿರೋ ಹೋದ್ಸಲ ನೀವೇ ಎರಡ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳು, ಅದ್ರಾಗ ಒಂದು ಆಂಗ್ಲೋ ಇಂಡಿಯನ್ ಇತ್ತು, ಅದು ತೆಗೆದಾಕ್ಯಾರ ಇವಾಗ. ಈಗ ನಾವು ಚುನಾವಣೆಗೆ ಯಾರು ಪ್ರತಿನಿಧಿಸ್ತಾರಲ್ಲ ಅವ್ರಿಗೆ ಏನೆಂದು ಕರೆಯುತ್ತೀವಿ ನಾವು? ನಿಮ್ಮಲ್ಲಿ ಇವರನ್ನು ಹೇಗೆ ಆಯ್ಕೆ ಮಾಡ್ತೀವಿ?
ಮತದಾನದ ಮೂಲಕ ಅವರನ್ನು ಆಯ್ಕೆ ಮಾಡುವುದು.
ಯಾರು ಮತದಾನ ಮಾಡಬೇಕು? ಮತದಾನ ಯಾರು ಮಾಡಬೇಕು?
ಭಾರತದ ಪ್ರಜೆಗಳಾಗಿ ಭಾರತದ ಪ್ರಜೆಗಳು ಮತದಾನದ ಮೂಲಕ, ಹದಿನೆಂಟು ವರ್ಷ ಮೇಲ್ಪಟ್ಟವರು ಮತದಾನ ಮೂಲಕ ಆಯ್ಕೆ ಮಾಡ್ತಾರೆ.
ಯಾರಿಗೆ ಮಾಡಬೇಕು? ಯಾರಿಗೆ ವೋಟ್ ಮಾಡಬೇಕು?
ಯಾರು ಅಭ್ಯರ್ಥಿ ಆಗಿರ್ತಾರೋ.
ಈಗ ಗುಪ್ತ ಮತದಾನದ ಮೂಲಕ ಜನ ಜನಪ್ರತಿನಿಧಿಗಳನ್ನು ಆರಿಸಲು ನಾವು ಸಾಮಾನ್ಯ ಜನರು ಮತದಾನ ನೀಡುವ ಮೂಲಕ ಒಂದು ಅಧಿಕಾರವನ್ನು ಜಾರಿಗೆ ತರುವ ವ್ಯವಸ್ಥೆಯನ್ನು ಏನಂತ ಕರೆಯುತ್ತೇವೆ?
ಮೇಡಮ್ ಲಾಸ್ಟ್, ಈಗ ನಾವು ಅಭ್ಯರ್ಥಿಗಳನ್ನು ಈಗ ಎಲೆಕ್ಷನ್ ಮಾಡ್ತೇವೆ. ಈಗ ನಾವು ಜನಪ್ರತಿನಿಧಿಗಳನ್ನು ಗುಪ್ತವಾಗಿ ಮತದಾನ ಮಾಡುವ ಮೂಲಕ ಒಂದು ಸರ್ಕಾರ ರಚನೆ ಮಾಡಬೇಕಾದ್ರೆ ಆ ವ್ಯವಸ್ಥೆಗೆ ಏನಂತೀವಿ? ಮತದಾನ ಮಾಡ ಮತದಾನ ಮಾಡುವ ಮೂಲಕ ಕ್ವಶನ್ ಅರ್ಥ ಆಗಿರ್ಬೇಕು.
ಕ್ವಶನ್ ದೊಡ್ಡದನ ಅರ್ಥ ಆಗಲ್ಲ. ಇವ್ರಿಗೆ ಅರ್ಥ ಆಗಲ್ಲ, ನೆಕ್ಸ್ಟ್ ಇವ್ರಿಗೆ ಆಗ್ತದೆ.
ಗುಪ್ತವಾಗಿ ಮತದಾನ ಮಾಡುವ ಮೂಲಕ ಜನಪ್ರತಿನಿಧಿ ಕೇಳಿದ ಕ್ವಶನ್, ಗುಪ್ತವಾಗಿ ಮತದಾನ ಮಾಡುವ ಮೂಲಕ ಜನಪ್ರತಿನಿಧಿಗಳನ್ನು ಆಯ್ಕೆ ಮಾಡುವ ವ್ಯವಸ್ಥೆಯನ್ನು ಏನೆಂದು ಕರೆಯುತ್ತೇವೆ?
ಹಾ.
ತಾಲೂಕಾ
ಗೊತ್ತಿಲ್ಲ ಮೇಡಮ್, ನೀವೇ ನೀವೇ
ಗ್ರಾಮ ಪಂಚಾಯತ್ ಅಧ್ಯಕ್ಷ, ಚೇರ್ಮನ್.
ಚುನಾವಣೆ.
ಸರಿ, ಯಾವುದು ಚುನಾವಣೆ ಅಂತೀವಿ. ಹಾಗಾದ್ರೆ ಎಲ್ಲರೂ ಅಂದ್ರೆ ಹದಿನೆಂಟು ವರ್ಷ ಮೇಲ್ಪಟ್ಟವರೆಲ್ಲರೂ ಚುನಾವಣೆ ಮಾಡಲು ಅರ್ಹರೇ? ಅದೇ
ಹದಿನೆಂಟು ವರ್ಷ ಮೇಲ್ಪಟ್ಟರೆ ಎಲ್ಲರೂ ಮತದಾನ ಮಾಡ್ಬೋದು.
ಈ ಕೆಲವರು ಅಪ ಅಪರಾಧಿಗಳಾಗಿರ್ತಾರೆ, ಕೆಲವರು ಅದೇ ಕೇಳ್ತಾರೆ ಮೇಡಮ್.
ಇಲ್ಲ, ಅವರು
ಎಲ್ಲರೂ ಅಂದ್ರೆ ಎಲ್ಲರೂ ಬಂತು ಮೇಡಮ್.
ವೋಟರ್ I D ಹೊಂದಿರ್ಬೇಕು.
ಈಗ ಒಂದ್ ಚುನಾವಣೆಗೆ ಮತದಾನ ಮಾಡಲು ಅರ್ಹತೆ ಏನ್ ಬೇಕು? ಅರ್ಹತೆ ಏನ್ ಬೇಕು ಇರಬೇಕು?
ಮೊದಲು ಭಾರತದ ಪ್ರಜೆ ಆಗಿರಬೇಕು, ನಂತರ ಅವರು ಹದಿನೆಂಟು ವರ್ಷ ಮೇಲ್ಪಟ್ಟವರಾಗಿರ್ಬೇಕು, ಅವ್ರು ಯಾವುದೇ ಬುದ್ಧಿಮಾಂದ್ಯ ಮಾಂದ್ಯತೆಯನ್ನು ಹೊಂದಿರಬಾರ್ದು.
ಸರಿ ಮೇಡಮ್, ವಿದೇಶಿಯರು ಅಂದ್ರೆ ಬೇರೆ ದೇಶದವರು ನಮ್ಮ ದೇಶದಲ್ಲಿ ಬಂದು ಮತದಾನ ಮಾಡುವ ಅವರಿಗೆ ಅವಕಾಶ ಮಾಡಿ ಕೊಟ್ಟದ ಇಲ್ಲ? ಕೊಟ್ಟದ ಹೆಂಗೆ? ಯಾವ ಆಧಾರ ಮೇಲೆ ಹೇಳ್ತೀರಿ? ಬೇರೆ ದೇಶದವರು ಬಂದು ಇಲ್ಲಿ ಮತದಾನ ಮಾಡ್ಬೋದಾ?
ಬೇರೆ ದೇಶದವರಿಂದ ನಮ್ಮ ದೇಶಕ್ಕೆ.
ಹೆಂಗ್ ಮಾಡ್ಬೋದ? ನೀವ್ ಹೇಳ್ರಿ ಮೇಡಮ್.
ಬೇರೆ ದೇಶದವರು ನಮ್ಮ ದೇಶದಲ್ಲಿ ಮತದಾನ ಮಾಡುವಂಗಿಲ್ಲ. ಏಕೆಂದ ಏಕೆಂದರೆ ಅವರು ನಮ್ಮ ದೇಶದಲ್ಲಿ ಪ್ರಸ್ತುತ ಹತ್ತು ವರ್ಷ ಶಾಶ್ವತವಾಗಿ ನೆಲೆಸಿರಬೇಕು.
ಯಾಕೆ? ಸರಿ. ಈಗ ಪ್ರಸ್ತುತ ಲಾಸ್ಟ್, ಪ್ರಸ್ತುತ ಉಪಮುಖ್ಯಮಂತ್ರಿಗಳು ಯಾರು? ಪ್ರಸ್ತುತ ಈಗ ಪ್ರೆಸೆಂಟ್ ಉಪಮುಖ್ಯಮಂತ್ರಿ
ಸರ್.
ಗೊತ್ತಿಲ್ಲ. ಸರಿ. ಈಗ ಪ್ರಸ್ತುತ ನಮ್ಮ I T B T ಮತ್ತು ಗ್ರಾಮೀಣಾಭಿವೃದ್ಧಿಯ ಸಚಿವರು ಯಾರು?
ಗ್ರಾಮೀಣಾಭಿವೃದ್ಧಿ ಸಚಿವರ
ಅವರು ಸೋಲಿಲ್ಲದ ಸರ್ದಾರ, ಅವರ ಪುತ್ರ ಆಗಿದ್ದಾರೆ.
ಗೊತ್ತಿಲ್ಲ.
ಗೊತ್ತಿಲ್ಲ.
ಮುಂದೆ ಅವರು ಕಲಬುರಗಿ ಚಿನ್- ಇದು ಚಿತ್ತಾಪುರ ಕ್ಷೇತ್ರದವರು ಸಂಬಂಧಪಟ್ಟಿರ್ತಾರ. ಲಾಸ್ಟ್ ಯಾರು? ಲಾಸ್ಟ್.
ಪ್ರಿಯಾಂಕ್ ಖರ್ಗೆ.
ಸರಿ. ಪ್ರಿಯಾಂಕ ಖರ್ಗೆ, I T B T ಮತ್ತು ಗ್ರಾಮೀಣಾಭಿವೃದ್ಧಿ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು.
ಪ್ರಿಯಾಂಕ ಖರ್ಗೆ.
ಸರಿ.